ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ 2024ರ ವಾರ್ಷಿಕ ಭವಿಷ್ಯ ಪರೀಕ್ಷಿಸಿದ್ದೀರಾ, ಅದೇ ರೀತಿಯಾಗಿ ಮಾಸ ಭವಿಷ್ಯ ಕೂಡ ಪರೀಕ್ಷಿಸ್ತಾ ಬರ್ತಾ ಇದ್ದೀರಾ, ತುಂಬಾ ಸಂತೋಷ. ಹಾಗೆ ಈ ಒಂದು ಬರುತ್ತಿರುವಂತಹ ಮಾರ್ಚ್ ಮಾಸದಲ್ಲಿ ಮಹಾಶಿವರಾತ್ರಿ, ಮಹಾಶಕ್ತಿಶಾಲಿಯಾಗಿರುವಂತಹ mahashivratri ಮಾರ್ಚ್ 8ರಂದು ಜರುಗಲಿದೆ. ಹಾಗಾಗಿ ನಾವು ಈ ಒಂದು ಮಾಸ ಭವಿಷ್ಯವನ್ನ, ಮಾರ್ಚ್ ಮಾಸ ಭವಿಷ್ಯವನ್ನ ನಾವು ಶಿವರಾತ್ರಿಯ ಪ್ರಯುಕ್ತ ನಾವು ಪಂಚಾಕ್ಷರಿ ಮಂತ್ರದ ಮೂಲಕ ನಾವು ಪ್ರಾರಂಭಿಸೋಣ ಅಂತ ಹೇಳುತ್ತಾ, ಪ್ರತಿಯೊಬ್ಬರಿಗೂ ಸಹ ಆ ಒಂದು ಶಿವರಾತ್ರಿಯ ಒಂದು ಆಚರಣೆ ವಿಶೇಷವಾಗಿರ್ತದೆ, ಇಲ್ಲ ಅನ್ನೋದಿಲ್ಲ. ಹಾಗಾಗಿ ನಾವು ಸಹ ಈ ಒಂದು ಮಾರ್ಚ್ ಮಾಸದ ಒಂದು ವಿಡಿಯೋನ ಓಂ ನಮಃ ಶಿವಾಯ ಎನ್ನುವಂತಹ ಒಂದು ಮಂತ್ರದ ಮೂಲಕ ಪ್ರಾರಂಭಿಸೋಣ. ನಮ್ಮದೇ ರಾಶಿ ಇರುವಂತಹ ವೃಶ್ಚಿಕ ರಾಶಿ, ಈ ರಾಶಿಯವರಿಗೆ ಈ ಒಂದು ಮಾಸವು ಅನುಕೂಲಕರವಾಗಿರುತ್ತದೆ. ಇನ್ನು ವೃತ್ತಿ ದೃಷ್ಟಿಯಿಂದ ನೋಡುವುದಾದರೆ ಈ ರಾಶಿಯವರಿಗೆ ಅನೇಕ ಸವಾಲುಗಳನ್ನು ಒದಗಲಿದೆ ಅಂತ ತಿಳಿಸಲಾಗಿದೆ. ಮತ್ತು ಶನಿಯೊಂದಿಗೆ ಮಂಗಳ ಮತ್ತು ಶುಕ್ರರು ಮಾಸದ ದ್ವಿತೀಯಾರ್ಧದಲ್ಲಿ 10ನೇ ಮನೆಯನ್ನು ನೋಡುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ಯಾವುದೇ ರೀತಿಯಾದಂತಹ ವಾದಗಳನ್ನು ಮಾಡಬೇಡಿ. ಆದಷ್ಟು ಅದನ್ನು ತಪ್ಪಿಸಿ ಮತ್ತು ನಿಮ್ಮ ಮನಸ್ಸಿನ ಮಾತನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳಬೇಡಿ. ಕಾರಣ ಇದರಿಂದ ಅವರು ನಿಮ್ಮಿಂದಾನೇ ಆ ಒಂದು ಅನಗತ್ಯವಾದಂತಹ ಲಾಭವನ್ನು ಕೂಡ ಅವರು ಪಡೀತಾರೆ ಅಂತ ಹೇಳ್ಬೋದು. ಖಂಡಿತ ವೀಕ್ಷಕರೇ, ಯಾವುದೇ ವಿಚಾರವಾಗಲಿ ನಮ್ಮ ಒಂದು ಕೆಲಸ ಕಾರ್ಯಗಳು ಆಗ್ಬೇಕಾದ್ರೆ, ನಮ್ಮ ಒಂದು ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಕೆಲಸವಾಗ್ಲಿ ಅಥವಾ ಯಾವುದಾದ್ರೂ ನಾವು ಶೇರ್ ಮಾಡ್ಕೋಬೇಕಂದ್ರೂ ಕೂಡ ನಮ್ಮ ಆಪ್ತರು ಅನ್ನುವಂತಹದ್ದು ನಮಗೆ ಬಹಳಷ್ಟು ನಮ್ಮವರೇ ಅಂತ ಹೇಳಿ ನಮ್ಮ ಒಂದು ಪಾರ್ಟ್ನರ್, ನಮ್ಮ ಒಂದು ಮನಸ್ಸಿನ ಇನ್ನೊಂದು ಭಾವ ಅವರು ಅಂತ ಒಂದು ವ್ಯಕ್ತಿಗಳ ಹತ್ರ ನಾವು ಮಾತ್ರ ಶೇರ್ ಮಾಡ್ಕೋಬೇಕು. ಹಾಗಂತ ಹೇಳಿ ನಮ್ಮ ಬೆಸ್ಟ್ ಫ್ರೆಂಡ್, ನಮ್ಮ ಕ್ಲೋಸ್ ಫ್ರೆಂಡ್, ನಮ್ಮ ಆ ಫ್ರೆಂಡ್ ಈ ಫ್ರೆಂಡ್ ಮಾಡ್ತೀವಲ್ಲ, ಖಂಡಿತ ಅವರಿಂದಲೇ ನಮಗೆ ಬರುವಂತಹದ್ದು ಆಪತ್ತು. ಆದ್ರೆ ನಮಗೆ ಗೊತ್ತಾಗೋದಿಲ್ಲ, ಯಾಕಂದ್ರೆ ನಾವು ಅಷ್ಟೊಂದು ಅವ್ರ ಮೇಲೆ ನಾವು ಭರವಸೆ ಮಾಡಿರ್ತೇವೆ. ಆದ್ರೆ ಖಂಡಿತ ಯಾರೇ ಆಗ್ಲಿ ಯಾವುದೇ ಒಂದು ವಿಚಾರವನ್ನು ನಾವು ಶೇರ್ ಮಾಡ್ಬೇಕಾದ್ರೂ ಕೂಡ ಆ ಒಂದು ವ್ಯಕ್ತಿ ನಮ್ಮಲ್ಲೇ ನಮ್ಮ ಜೊತೆನೇ ಇದ್ದು ನಮ್ಮ ಬೆನ್ನ ಹಿಂದೆನೇ ಅವ್ನು ಚಾಕು ಹಾಕ್ತಿರ್ತಾನೆ, ಬಟ್ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನೀವು ಯಾವುದೇ ವಿಚಾರ ಶೇರ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿಕೊಳ್ಳಿ. ಯಾರ ಹತ್ರ ಮಾಡ್ತಾ ಇದ್ದೀನಿ, ಹೇಗ್ ಮಾಡ್ಬೇಕು, ನಮ್ಮ ಕೆಲಸ ಕಾರ್ಯ ಹೇಗಾಗ್ಬೇಕು ಅನ್ನುವಂಥದ್ದು ಸ್ವಲ್ಪ ವಿಚಾರ ಮಾಡಿಕೊಂಡು ಮಾಡಿದ್ರೆ ತುಂಬಾ ಅನುಕೂಲ. ಪ್ರತಿಯೊಂದು ರಾಶಿಗಳು ಸಹ ನಾ ಇದನ್ನೇ ಹೇಳ್ತಾ ಇರ್ತಾನೆ. ಇನ್ನು ಈ ರಾಶಿಯಲ್ಲಿರುವವರು ವ್ಯಾಪಾರಸ್ಥರಿಗೂ ಮತ್ತು ವ್ಯವಹಾರಸ್ಥರಿಗೂ ಕೂಡ ಈ ಒಂದು ಮಾಸ ಅವರಿಗೆ ಲಾಭದಾಯಕವಾಗಿರ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಈ ಒಂದು ಮಾಸ ಪೂರ್ತಿ ರಾಹು 5ನೇ ಮನೆಯಲ್ಲಿ ಕುಳಿತಿರ್ತಾನೆ. ಇದರಿಂದಾಗಿ ನಿಮ್ಮ ಒಂದು ಬುದ್ಧಿವಂತಿಕೆಯು ತೀಕ್ಷ್ಣವಾಗಿ ಉಳಿತದೆ. ಹಾಗೆ ವಿಷಯಗಳನ್ನು ಬಹಳ ವೇಗವಾಗಿ ಮತ್ತು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಇನ್ನು ಕುಟುಂಬ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕಾಣಬಹುದಾಗಿದೆ. ಕಾರಣ 4ನೇ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧ ಉಪಸ್ಥಿತಿಯಿಂದಾಗಿ ಈ ರೀತಿ ಉಂಟಾಗಬಹುದು ಅಂತ ತಿಳಿಸಲಾಗಿದೆ. ಇನ್ನು ಪ್ರೇಮಿಗಳಿಗೆ ನೋಡುವುದಾದರೆ ಅವರಿಗೂ ಸಹ ಸ್ವಲ್ಪ ಅಸಮಾಧಾನ ಉಂಟಾಗಲಿದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವಿವಾಹಿತರಿಗೆ ಈ ಒಂದು ಮಾಸವು ಅವರಿಗೆ ಅನುಕೂಲಕರವಾಗಿರುತ್ತದೆ. ಆದರೆ ಕೆಲವು ಸಮಯದವರೆಗೆ ಅಹಂಕಾರದ ಘರ್ಷಣೆ ಕೂಡ ಇರಬಹುದು. ಆದರೆ ಈ ರಾಶಿಯವರು ಸಂಬಂಧಗಳ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಆರ್ಥಿಕ ಪರಿಸ್ಥಿತಿ ನೋಡುವುದಾದರೆ ಈ ಒಂದು ರಾಶಿಯವರಿಗೆ ಉತ್ತಮವಾಗಿರುತ್ತದೆ. ಕಾರಣ ಮಾಸದ ಆರಂಭದಲ್ಲಿ ಕೇತು 11ನೇ ಮನೆಯಲ್ಲಿ ಮತ್ತು ಮಂಗಳ ಮತ್ತು ಶುಕ್ರ 3ನೇ ಮನೆಯಲ್ಲಿ ಇರ್ತಾರೆ. ಇದರಿಂದಾಗಿ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ ಅಂತ ತಿಳಿಸಲಾಗಿದೆ. ಖಂಡಿತ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ, ಎಲ್ಲವೂ ಕೂಡ ಚೆನ್ನಾಗಿರ್ತದೆ ಅಲ್ವಾ? ಖಂಡಿತ ವೀಕ್ಷಕರೇ. ಇನ್ನು ಆರೋಗ್ಯದ ಬಗ್ಗೆ ನೋಡುವುದಾದರೆ ಆರೋಗ್ಯ ದೃಷ್ಟಿಯಲ್ಲಿ ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಸ್ವಲ್ಪ ಮಟ್ಟಿಗೆ ಹೊಟ್ಟೆ ನೋವು ಕಾಣಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಆದಷ್ಟು ನೀವು ಇದರ ಬಗ್ಗೆ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ, ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಿ ಅಂತ ಹೇಳ್ಬೋದಾಗಿದೆ. ಇನ್ನು ಯಾವುದೇ ಒಂದು ರಾಶಿಯಾಗಲಿ ಅದಕ್ಕೆ ಚಿಕ್ಕ ಚಿಕ್ಕ ಸಮಸ್ಯೆಗಳಂತೂ ಇದ್ದೇ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಚಿಕ್ಕದಾಗಿ ನಾನು ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಚಿಕ್ಕ ಪರಿಹಾರ ಅಂತಂದ್ರೆ ಅವರು ಪ್ರತಿದಿನ ದುರ್ಗಾ ಚಾಲೀಸ್ನ ಪಠಣೆ ಮಾಡಬೇಕು. ಖಂಡಿತ ತುಂಬಾ ಅನುಕೂಲ ಆಗ್ತದೆ. ಅವರಲ್ಲಿ ಕಾಣುತ್ತಿರುವಂತಹ, ಅವರಲ್ಲಿ ಕಂಡು ಬರುತ್ತಿರುವಂತಹ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನ ತಮಗೆ ಗೊತ್ತಾಗದ ರೀತಿಯಲ್ಲಿ ಪರಿಹಾರ ಆಗ್ತದೆ. ಮಾತಾ ದುರ್ಗೆ ಖಂಡಿತ ಅದನ್ನ ನಿವಾರಿಸ್ತಾಳೆ ಅಂತ ಹೇಳ್ಬೋದು. ಹಾಗಾಗಿ ಪ್ರತಿದಿನ ದುರ್ಗಾ ಚಾಲೀಸ್ನ ಪಠಣೆ ಮಾಡಿಕೊಳ್ಳಿ, ಅನುಕೂಲ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.